Welcome to ಕೌಳೂರ್ ಜಾತ್ರೆ. ನಾವಿವತ್ತು ಕೌಳೂರು ಜಾತ್ರೆಗೆ ಹೊಂಟೀವಿ. ಹಂಗೆ ನಮ್ಮೂರೆಲ್ಲ ಮೈ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ನಾವು ನಮ್ಮ ದೋಸ್ತರೆಲ್ಲ ಹೊಂಟಿದ್ದೀವಿ. ನೋಡ್ರಿ ನೋಡ್ರಿ ಹೆಂಗ ನಮ್ಮ ಹುಲಿಗಳು. ಹಂಗೆ ಬರ್ಬರ್ತಾ ನಾವು ವೀಡಿಯೋ ಮಾಡಿದೆಲ್ಲ ತೋರಿಸ್ತೀವಿ. ಬಾರ್ಯಾವೆಲ್ಲ ಮೂರು ಹುಲಿ ಸ್ಪೀಡಾಗಿ ಹಂಗೆ ಹೊಂಟಿವಿ ಹೊಂಟಿವಿ ಹೊಂಟಿವಿ. ಎಲ್ಲ ಏನೋ ತೋರಿಸ್ನಂದ ಹೋದ ಹುಡುಗರು ಮುಂದೆ.
ಇನ್ನು ಹುಡುಗರು ಬರೋದು ಹಿಂದಕ್ಕಾಗ್ಯಾವ ಸ್ವಲ್ಪ ಯಾಕೆ. ಇನ್ನೊಬ್ಬ ಯಾರೋ ಮಿಸ್ ಆಗ್ಯಾನಂತ ಅವ್ನು ಕರ್ಕೊಂಬರ್ತನಂತ ಹಿಂದಕ್ಕಾಗಿದ್ರೆ. ನಾವು ಇದ್ದಷ್ಟು ಮಂದಿ ಹೋಗಂಬ್ರ ಅಂದ್ರೆ ನಮ್ಮ ದೋಸ್ತರ ಹಂಗೆ ಸುಮ್ಮ ಮುಂದಕ್ಕೆ ಹೋಗಿ ಅಲ್ಲಿ ಉಳಿದಂಡಿ ಕೂಡಂಬ್ರ ಅಂದರು. ಅದಕ್ಕೆ ಹೊಂಟೀವಿ ನಾವು ಇಷ್ಟು ಮಂದಿ. ಈ ನನ್ನ ಮಗ ಸ್ವಲ್ಪ ತಂದಿದ್ದೆ ತಂದದ್ದು ರೀಲ್ಸ್ ನೋಡೋಕ್ಕೆ ಅಲ್ಲಿಗೆ ಹೋಗುತ್ತಾನ ಬಿಡ್ತಲ್ಲ ನೋಡ್ರಿ. ಇಂಥ ಸೊಳ್ಳೆ ಮಕ್ಕಳಿಗೆಲ್ಲ ಫೋನ್ ಕೊಡಿಸಿರಾಯ್ತು ಉದ್ದಾರ. ಈ ನನ್ನ ಮಕ್ಕಳು ಅವನಿಗಿದ್ರೆ ಫೋನ್ ಆದ. ಈ ನನ್ನ ಮಕ್ಕಳು ಜಾತ್ರೆಗೆ ಯಾವಾಗ ಮುಟ್ಟಿದ್ವು ಅಂತ ಮುಂದ್ಗಡೆ ಬಡ ಬಡ ಹೊಂಟ್ರು. ಎಲ್ಲ ಮೂರು ಗೌಡ್ರು ಗದ್ದೆವು ಅವಾಗ ಕಬ್ಬವೆಲ್ಲ ಇದ್ವು, ಈಗಿಲ್ಲ. ದೂರ ಹೋಗ್ಯಾರ ಮಕ್ಕಳು. ಈ ಸುಳ ಮಗ ಹೋಗಿ ಶೇಂಗಾ ಕಿತ್ಕೊಂಡ್ ಬರಕ್ಕೆ ಹೋಗ್ಯಾನ ನೋಡ್ರಿ ಇಲ್ಲಿ. ಬಾರ್ಲೇ ಬಂದ್ರವರು ಸಾಕು, ಬಾ ಬಾ ಬಾ, ಒಂದೆರಡು ತಾಂಬಲ ಏನು ಅಷ್ಟು ಕಿತ್ಕೊಂಬಂದ್ಬಿಡು. ಬರ್ತಾನೆ ಬಂದ, ತಾಂಬ ತಾಂಬ ತಿನ್ಕೊಂಬ ನೋಡ್ರಿ. ಇಂಥವಕ್ಕೆಲ್ಲ ಎಕ್ಸ್ಪರ್ಟ್ ಹುಡುಗರು. ನಮ್ಮ ಊರು ಒಳಗೆ ಹೋಗ್ಬೇಕಾದ್ರೆ ಹಿಂಗೆ ಗಡಿಸೂರು ಒಳಗೆ ಹೋಗ್ತೀವಿ. ಶೇಂಗಾ ಕಿತ್ಕೊಂಡು ತಿನ್ಕೊಂತ ಹೊಂಟೀವಿ. ಅವನೇ ತಿಂದ ನಾವು ಅಲ್ಲಂದೆ. ಬನ್ನೆ ಗಿಡ ಹೋಯ್ತು, ಬನ್ನೆ ಗಿಡದ ಯಾವ ಗುಬ್ಕೊಂತಂಗೆ ಐತೆ ನೋಡಿದ ಮ್ಯಾಕ.
ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳ್ದ, ಹಾಗೆ ಮಾಡ್ತಿದ್ದೀವಿ. ಮುಂದ್ಗಡೆ ಇನ್ನೂ ಜಾಸ್ತಿ ದೂರ ಇದೆ, ತೋರಿಸ್.
ಈ ದಾರಿ ದಾಟ್ಕೊಂಡು ಇನ್ನು ಮುಂದ್ಗಡೆ ಹೋಗ್ಬೇಕು. ಹಂಗೆ ನಾವು ಮುಂದ್ಕೊಂಡು ದಾಟ್ಕೊಂತ ಹೋಗ್ಬಿಟ್ಟಿವಿ. ಯಾರು ಕೇಳಿದೆ ನನಗೂ ಗೊತ್ತಾಗಲಿಲ್ಲ, ಇದು ಯಾರ್ದ ಹೇಳ್ದ. ಶೇಂಗಾ ತಿನ್ಕಂತ ಹೊಂಟಿವಿ. ಅವು ಮೂರು ಹುಲಿಗಳು ಮುಂದಕ್ಕೆ ಹೋಗ್ಯಾವ. ನಮ್ಮ ಹತ್ರ ಕಿವಿಯಾಗ ಹಾಕ್ಲಾರ ಮುಂದಕ್ಕೆ ಹೋಗ್ಬಿಟ್ಟವು ಹುಲಿಗಳು. ಏನು ಮಾಡ, ಗದ್ದಿಗೆ ನೀರು ಬಿಟ್ರೆ ನೋಡು ಅಲ್ಲಿ ಹೊಳಿಲಿಸಿನ್ ಬಿಟ್ರೆ ಇದು ಗದ್ದಿಗೆ ನೀರು ಬಿಟ್ರೆ ಈ ಕಡೆ ಎಲ್ಲ ಅಲ್ಲಿ ಕೇಸ್ ಬಿಲ್ ಹೊಡ್ಯಕೈತಿ ನೋಡ್ರಿ ಟ್ಯಾಕ್ಟ್ರು. ನಾವು ಹಂಗೆ ಮುಂದಕ್ಕೆ ಹೊಂಟಿವಿ. ಇದು ಹುಲಿ ಬಂತ ಇದು ಮುಂದಕ್ಕೆ. ಹೊಸ ಫೋನ್ ಕೊಡ್ಸವನಂತ ಅವರಪ್ಪ ಅಣ್ಣ ಎಲ್ಲ ಫುಲ್ ಜೋಸಲ್ಲಿ ಅವನೇ ನೋಡ್ರಿ. ಅವ್ರದ್ದು ಹತ್ರನೇ ಬಂದ್ಬಿಟ್ಟಿವಿ ನಾವು. ಅಲ್ಲಿ ಒಂದು ಹಳ್ಳ ಅದ, ಆ ಹಳ್ಳ ದಾಟಿದ ಮ್ಯಾಗೆ ಆ ಕಡೆ ದಾಟಿದರೆ ಗಡಸೂರು ಗಡಸೂರು ಹೊಲಗಳು ಬರ್ತವೆ. ಆ ಹೊಲ ಆಗೋಣ ಮುಂದಕ್ಕೆ ಹೋಗ್ಬೇಕು ನಾವು. ಈ ಕಡೆ ಎಲ್ಲ ಗದ್ದೆ ಹಚ್ಚರ ನೋಡ್ಕ್ಯಂತ ಹೊಂಟೀವಿ ನೋಡ್ರಿ.
ಆ ಹಳ್ಳ ಬಂದು ಸ್ವಲ್ಪ ಸಮೀಪ ಅದ. ಈ ಹಳ್ಳನೇ ದಾಟಿದ ಮ್ಯಾಗ ಗಡಿಸೂರು ರೀಚ್ ಆದಂಗೆ ನಾವು ಗಡಿಸೂರು ಹೊಳಿಲೇಸಿಂದ ಹೋಗ್ಬೇಕಿನ್ನ. ನೋಡ್ರಿ ನೀರೆಲ್ಲ ಎಸವ ಹೊಂಟವನೇ. ನನ್ನ ಮಕ್ಕಳು ಇಂಥದ್ರಾಗೆಲ್ಲ ಜೀವನ ಮಾಡ್ಯಾವ. ನೀರು ಫುಲ್ ಕೋಲ್ಡ್ ಅವಂತೆ. ನೋಡಿ ಹೆಂಗೆ ಹೋಯ್ತಾರೆ ನನ್ನ ಮಕ್ಕಳು. ಹೋಗ್ರು ಪಟ್ನ ಹೋಗ್ರಿ, ನಾವು ಬಂದ್ವಿ ಹೆಂಗೆ. ಈ ನನ್ನ ಮಗ ಇನ್ನು ಅದ್ರಾಗೆ ಅವನೇ. ಬಾರೋ ಬೇಗ ಹೋಂಬ್ರಿ, ಇನ್ನೂ ಲೇಟ್ ಐತದೆ ನೋಡ್ರಿ ಅಂತಂತೂ ಹೊಲ್ದಲ್ಲಿ ಬಂದ್ವಿ. ನಾನು ಇವನು ನನ್ನ ಮಗ ಇನ್ನೂ ರೀಲ್ಸ್ ನೋಡಕ್ಕೆ ಬಿಡ್ತಲ್ಲ.
ಅಂಜನ ತಾಯ್ತ ಕಟ್ಬೇಕು ನನ್ನ ಮಗನಿಗೆ. ಫೋನ್ ಬಿಟ್ಟರೆ ನಡೀತಿಲ್ಲ ನನ್ನ ಮಗ. ಮೊದಲೇ ಸರಿಗೆ ಕಾಣಲ್ಲ ಅವನಿಗೆ. ಹತ್ತಿ ಗಿಡದಾಗ ಏನೇನು ಬಿಡ್ಸ್ಕೊಂಡ್ ಬರ್ತಾನೆ ಯಾರಿಗೆ ಗೊತ್ತಿಲ್ಲ. ನಾವು ಹಿಂಗೆ, ನಮ್ಮ ಹುಡುಗರು ಹಂಗೆ. ಆ ಹೊಲ ಅಂತ ದಾಟ್ಕೊಂಡು ಬಂದ್ವಿ. ಇಲ್ಲಿ ಕರ್ಜಾಲ ಗಿಡ ಹತ್ತ ನಡ್ಕಂತ ಹೊಂಟೀವಿ. ನನ್ನ ಮಕ್ಕಳು ನಿಂತ್ಕೊಂತಿದ್ರು, ಹೋಗ್ರು ಅಂತ ಹೇಳಿದ್ರೆ ಆಮೇಲೆ ನಡ್ತವ್ರು. ಹೋದ್ರು ಹೋದ್ರು. ನೋಡ್ರಿ ದಾರಿ ಹೆಂಗೆ ಹೋಗ್ಬೇಕಂತ ಕೇಳಿದ್ರೆ ಹಿಂಗೆ
ಸ್ಟೇಟಾಗಿ ಹೋಗಿ ರೈಟ್ ಸೈಡ್ ಹೊಳ್ಬೇಕಂತ ಹೇಳಿದ್ರೆ ಹಂಗೆ ಹೊಂಟಿದೀವಿ. ಲೈನ್ ಕೈ ಹೊಂಟವ್ರೆ ನನ್ನ ಮಕ್ಕಳು. ಹೋದ್ರೆ ಬೇಗ ಬೇಗ ಹೋದ್ರೆ ಆಯ್ತಂದ್ರೆ ಟೈಮ್ ಆಗಿತ್ತು. ಇನ್ನು ಹುಡುಗರು ಹಿಂದ್ಕಾಗಿದ್ರು, ಅವ್ರು ಬರ್ತಾರೆ ಅಂತ ಹೋಗಿ ನಾವು ಒಳ್ಳೆ ಸೈಡ್ ಕುಂತ್ರೆ ಆಯ್ತು ಅಂತ ಹೋಗಿದ್ವಿ.
ಈ ಹೊಲ ಒಂದು ದಾಟಿದ್ರೆ ಸಾಕು, ಒಳಗಿನ ಸ್ವಲ್ಪ ದಾರಿ ಅಷ್ಟೇ. ಇನ್ನು ಮುಂದ್ಗಡೆ ಹೋಗಿ ಅಲ್ಲಿ ಹುಡುಗರು ಬರ್ತಾರೆ, ನಾವು ಹೊಳೆ ಹತ್ರ ಹೋಗಿ ಕಾಯ್ಕೊಂಡು ಕುಂಡ್ಬೇಕು. ಆ ನನ್ನ ಮಕ್ಳು ಇನ್ನು ಯಾವಾಗ ಬರ್ತಾರೋ ಯಾರಿಗೆ ಗೊತ್ತು. ನಾವಂತ್ರ ಅಲ್ಲಿ ಕೂತ್ಕೊಂಡಿರ್ತೀವಿ, ಬರಲಿ ಕಾಯ್ತಾ ಇರ್ತೀವಿ. ನೋಡ್ರಿ ಈಗ ನಮ್ಮ ಹುಡುಗರು ಹೆಂಗೆ ಟರ್ನಿಂಗ್ ಹೊಳ್ತವ್ರೆ. ಹೋದ್ರು ಅಂತ ಇಂಥ ರೂಮ್ ಬಂತು. ಆ ರೂಮ್ ಲೆಸ್ನಿಂಗ್ ಒಂದು ಸ್ಟೇಟ್ ದಾರಿ ಇದೆ. ರೈಟ್ ಸೈಡ್ ಹೊಳಿದ್ರೆ ಈ ಸ್ವಲ್ಪ ಸೈಡ್ ಮುಂದ್ಗಡೆ ಹೋದ್ರೇ ಒಳ್ಳೆ ದಾರಿ. ನೋಡ್ರಿ ಅಕ್ಕಪಕ್ಕ ಗದ್ದೆ ಒಳಗಡೆ ನೀರು ಬಿಟ್ಟವ್ರೆ. ಬಿದ್ದರೆ ಫೋನು ಕಲಸು, ನಾವು ಕಲಸು. ನೋಡ್ರಿ ಗದ್ದೆ ಸೈಡ್ ಎಲ್ಲ ನೀರು ಬಿಟ್ಟವ್ರೆ. ಆ ರೂಮ್ ದಾಟ್ಕೊಂಡು ಹೊಂಟೀವಿ. ಇನ್ನು ಸ್ವಲ್ಪ ದಾರಿ ಅಷ್ಟೇ ದಾಟ್ಕೊಂಡು ಹೊಂಟಿದ್ದೀವಿ. ನಮ್ಮ ಹುಡುಗರು ಇಲ್ಲೊಂದು ಟೈಮ್ ಟರ್ನಿಂಗ್ ಆದರು. ಹೋದ್ರ ನನ್ನ ಮಕ್ಕಳು ಮುಂದೆ, ನಾನು ಹಂಗೆ ಹಿಂದ್ಗಡೆಯಿಂದ ಹೊಂಟಿದ್ದೀನಿ. ಇನ್ನು ಸ್ವಲ್ಪ ದಾರಿ ಅಷ್ಟೇ ಅಲ್ಲಿ ಕಾಣ್ತದೆ. ಸ್ವಲ್ಪ ಜೂಮ್ ಹಾಕ್ತೀನಿ ನೋಡಿ. ಈ ನನ್ನ ಮಕ್ಕಳಿಗೆಲ್ಲ ಮನೇಲೇಶನ್ ಬರೋಷ್ಟರಲ್ಲೇ ನೀರು ಅಡಿಕೆ ಆಗಿತ್ತಂತೆ. ಇವೆಲ್ಲ ಹೊಳೆ ನೀರು ಅಲ್ಲಿಂದ ಬರ್ತಿರೋದು. ಗದ್ದೆಗೆ ಬಿಟ್ಟಿದ್ರೆ ನನ್ನ ಮನೆಗೆಲ್ಲ ಸಾಕಾಗಿ ಅದ್ರ ಮೇಲೆ ಏರಿ ಕುಂತಿದ್ದೆ. ಇದರೊಳಗಡೆ ಏನೋ ನೀರು ಅಂತ ಕೇಳಿದೆ. ಯಾವ ನೀರು ಅಂದ್ರೆ ನೀರು ಕೊಳಗಿದ್ದು ಚೆನ್ನಾಗಿದ್ದಿಲ್ಲ.
ನೋಡ್ರಿ. ಒಂಬರ್ರಿ ಅಂತ ಕರೆದೆ, ಬಂದರು. ಏನು ನನ್ನ ಮಕ್ಕಳು ಬಂದರು ನೀರು ಕುಡ್ದು. ಡ್ಯಾನ್ಸ್ ಮಾಡ್ತೀನಿ ಅಂದ, ಮಾಡು ನಿನ್ಗೆ ಯಾರು ಬೇಡ ಅಂದರೆ ಅಂದೆ. ಮಾಡ್ತೀನಿ ನೋಡಿ ಸಾಂಗ್ ಹಚ್ಚಿ ಅಂದ. ಮಾಡು ಮತ್ತೆ ಅಂದೆ, ಮಾಡ್ತಾನೆ ನೋಡಿ. ಹೆಂಗೆ ಮಾಡ್ತಾವೆ ನೋಡಿ ಕ್ಯಾಪರ್ದಲ್ಲಿ. ಡ್ಯಾನ್ಸ್ ಮಾಡ್ತೀನಿ ಅಂದರು, ಮಾಡ್ರಿ ಅಂದೆ. ಮಾಡ್ತವ್ರೆ ನೋಡ್ರಿ. ಆ ನನ್ನ ಮಗ ಒಬ್ಬನೇ ಮುಂದೆ ಹೊಂಟವನೆ. ಈ ನನ್ನ ಮಕ್ಕಳಿಗೆ ಮೆಂಟ್ಲ ಥರ ಆಡ್ತಾರೆ ನೋಡ್ರಿ ಈ ಸೊಳ್ಳೆ ಮಕ್ಕಳು. ಏನು ಮಾಡ್ಬೇಕು ಈ ನನ್ನ ಮಕ್ಕಳಿಗೆ? ಹ್ಞೂ ತೊಗರಿಕಾಯಿ ಹರ್ಕೊಂಬಂದ ನೋಡ್ರಿ ಇಲ್ಲಿಗೆ. ನಮ್ಮೂರು ಎರಡು ಹುಲಿಗಳು ಬಂದವು ನೋಡ್ರಿ, ದೊಡ್ಡವು ನೋಡ್ರಿ. ಹುಲಿಗಳು ಮುಂದೆ ಹೊಂಟವ. ಸ್ಪೀಡಾಗಿ ಹೋಗಿ ಈಸಾಡಂಬರ್ರಿ ಅಂದ ಹೊಳಲ್ಲಿ. ನಾವು ಹಂಗೆ ಮುಂದ್ಗಡೆ ಹೊಂಟಿದ್ದೀವಿ. ಅಲ್ಲಿ ಬ್ರಿಡ್ಜಿತ್ತು, ನಾವು ಹಿಂಗೆ ನಡ್ಕೊಂತ ಹೊಂಟಿದ್ದೀವಿ. ಹೊಳಿಗೆ ಹೋಗೋ ದಾರಿ ಅದು. ಈ ನನ್ನ ಮಗ ಇನ್ನೂ ಫೋನ್ ನೋಡೋದು ಬಿಡ್ತಾಯಿಲ್ಲ ನೋಡ್ರಿ. ಏನು ಬಂತು?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ. ನಂಗೂ ಹಂಗೆ.
ಯಾರೂ ಅಲ್ಲ, ನಮ್ಮ ದೋಸ್ತನೇ. ಬರ್ತೀರೇನಂತ ಕೇಳಿದೆ. ಇಲ್ಲ, ಆಮೇಲೆ ಬರ್ತೀನಿ ಅಂತ ಹೇಳಿದ್ರು. ಓಕೆ ಅಂತ ನಾವು ಮುಂದ್ಗಡೆ ಬಂದ್ವಿ ಅಂತಂತ ನಮ್ಮೂರು ಹೊಳೆ ಬಂತು ನೋಡ್ರಿ. ಭೀಮಾ ನದಿ ಬಂತು ನೋಡ್ರಿ, ಭೀಮಾ ನದಿ. ನಮ್ಮೂರ್ಲೇಸಿಂದ ಬಂದ್ರೆ ಈ ಹೊಳಿಲೇಸಿಂದ ಆದ್ರೆ ಕೌಳೂರು ಜಾತ್ರೆಗೆ ಹೋಗ್ಬೇಕಾದ್ರೆ ಸಮೀಪ ಆಗುತ್ತೆ, ಅಲ್ಲೇಸಿಂದ ಆದರೆ ದೂರ ಆಗುತ್ತಂತ ನಾವು ಹಿಂಗೆ ಬಂದಿದ್ದೀವಿ ನೋಡ್ರಿ. ಈಗ ಹುಡುಗರು ಅವೆಲ್ಲ ಹೋಗ್ತವ್ರೆ ನಾವು ನೋಡಿ, ನೀರಲ್ಲೆಲ್ಲ ಹೊಂಟಿದ್ದೀವಿ. ಇನ್ನು ನನ್ನ ಮಕ್ಕಳು ಪ್ಯಾಂಟ್ ಎಲ್ಲ ಬಿಚ್ಕೊಂಡು ಬರ್ತವ್ರೆ. ನಮ್ಮೂರ ಗ್ಯಾಂಗ್ ಇಲ್ಲೇ ಇತ್ತು, ಮುಂದ್ಗಡೆ ಬಂದೀವಿ. ನೀರಲ್ಲಿ ಹೊಂಟಿವಿ, ಎಲ್ಲ ಕೋಲ್ಡ್ ನೀರು, ನೀರು ಫುಲ್ ಎಲ್ಲ ಕೋಲ್ಡದು. ಪ್ಯಾಂಟ್ ಅವೆಲ್ಲ ತೊಯ್ದು. ಈ ನನ್ನ ಮಕ್ಕಳು ನೋಡು ಮುಂದ್ಗಡೆ ಹೆಂಗೆ ಹೊಂಟವ್ರೆ ಈಗ. ಎಲ್ಲವೂ ಜಾರು ಬಿದ್ದರೆ ಫೋನ್ ಹೋಗುತ್ತೆ, ಎಲ್ಲ ಹೋಗುತ್ತೆ. ಪ್ಯಾಂಟ್ ಹರ್ಸ್ಕೊಂಡೆಲ್ಲ ಹೊಂಟಿದ್ದೀವಿ. ನಡ ಹೊಳ್ಯಾಗ ನೋಡ್ರಿ ಹೆಂಗೆ ಬರ್ತದ ಒಂದೇ ಹುಲಿ. ಅಂಜಿಕೆ ಎಲ್ಲಾರು ಹುಲಿಗಳ ಅವ್ರು ನಂಬಲ್ಲಿ ಹುಲಿ ನೋಡ್ರಿ. ಬಂದ್ವಿ ಮುಂದ್ಗಡೆ. ಆ ಸೈಡ್ ಇದ್ದವರೆಲ್ಲ ಈ ಸೈಡ್ ಬಂದುಬಿಟ್ವಿ ದಡಕ್ಕೆ. ಆ ದಡದಿಂದ ಈ ದಡಕ್ಕೆ ರೀಚ್ ಆಗ್ಬೇಕಾದ್ರೆ ಈ ಕಾಲೆಲ್ಲ ಜಾರ್ತದವು ನದಿ ಒಳಗಡೆ ನಡುವೆ. ಅಂತಂತ ಬಂದ್ವಿ. ಎಲ್ಲ ಕ್ಯಾಮ್ರಾ ವಿಡಿಯೋ ಶೂಟ್ ಮಾಡೋಷ್ಟ್ರಲ್ಲೇ ಕಣ್ಣೆಲ್ಲ ಕೂತಿದ್ವಿ. ನನ್ನ ಮಗ ಪ್ಯಾಂಟ್ ಹಾಕೊಂತಾನೆ. ಇನ್ನು ಬರ್ರೋ ನನ್ನ ಮಕ್ಕಳು ಸಲ ಕಾಯ್ತಿದ್ದೀವಿ. ಇನ್ನು ಬರ್ತವ್ರೋ ಇಲ್ಲ ಗೊತ್ತಿಲ್ಲ, ಬರತ್ತನ ವೇಟ್ ಮಾಡ್ತೀವಿ. ಅವ್ರು ಬರ್ತಾರಂತ ಹೇಳಿದ್ರು ನೋಡ್ರಿ. ಕುರಿ ಅವೆಲ್ಲ ಹಂಗೆ ಮೇಯಿಸ್ತಿದ್ದಾರೆ. ಬರ್ತಿದ್ದೀವಿ ಅಂತ ಕಾಲ್ ಮಾಡಿ ಹೇಳಿದ್ರು. ಇದು ಹುಲಿ ಅಲ್ಲಿ ಬರಕತ್ತೈತಿ, ಇನ್ನು ನೀರಾಗ ಹೋಗಿ ಪ್ಯಾಂಟ್ ತೋರಿಸಲ್ಲ, ಈಗ ತೋರ್ಸ್ಕೊಂಡ್ ಬರ್ತದೆ ನೋಡ್ರಿ. ಇದು ಸ್ಪೀಡಾಗಿ ಬರೋ ಅಂತ ಹೇಳಿದ್ವಿ, ಟೈಮ್ ಆಯ್ತಿದ್ದು ಹೋಂಬ್ರು ಅಂತ ಹೇಳಿದ್ವಿ, ಬರ್ತದೇನೆ. ಇನ್ನೂ ಹುಡುಗರು ಬರ್ತಾಯಿದ್ರು, ಬರ್ತಾಯಿದ್ದೀವಿ ಅಂತ ಕಾಲ್ ಮಾಡಿ ಹೇಳಿದ್ರು. ಅವಾಗ ಅವ್ರು ಬರ್ತಾರೆ ಅಂತ ನಾವು ಮುಂದ್ಗಡೆ ಬಂದುಬಿಟ್ಟಿದ್ದೀವಿ. ಕೌಳೂರು ಇದು, ಕೌಳೂರಿಗೆ ಹೋಗುವ ದಾರಿ ಇದು.
ಯಾರೋ ಅಣ್ಣ ಒಬ್ಬನು ತಂತಿ ಕಟ್ತಿದ್ದ ಜೋಳದ ಹೊಲಕ್ಕೆ. ನಾವು ಹಂಗೆ ಹೋಗ್ತಾ ಇದ್ವಿ. ಇವನೇನು ನೋಡ್ರಿ, ಎಲ್ಲ ಕಾಲು ನೋವಾಗಿ ಕೂತ್ಕೊಂಡ್ಬಿಟ್ಟವನೆ ಇಲ್ಲ ನೆರಳಿಗೆ. ಅವೆರಡು ಹೊಂಟವೆ. ಜಾತ್ರೆಗೆ ಯಾವಾಗ ಹೋಗ್ತೇವೆ ಅಂತ ಕಾಯ್ತಿದ್ದಾರೆ. ಅಷ್ಟು ಸ್ಪೀಡ್ ಹೋಗ್ತಾರಂದರೆ ಜಾತ್ರೆನ ಅವ್ರು ತರ್ತಾರೆ ಇವತ್ತು ಅನ್ಸ್ಬೋದು. ಸುಮ್ಮನೆ ಹೋಗೋ ಹುಡುಗನಿಗೆ ಅವ್ರಿವ್ರ ಮನೆಗೆ ಕೇಳ್ಕೊಂತ ಹೋಯ್ತಾರೆ ನನ್ನ ಮಕ್ಕಳು. ಸುಮ್ಮನೆ ಹೋಗೋಕ್ಕಾಯ್ತಾಯಿಲ್ಲ. ಆಯಿತು, ಕೌಳೂರು ಬಂದೇ ಬಿಡ್ತು. ಜಾತ್ರೆ ಎಲ್ಲ ಫುಲ್ ಸೌಂಡ್ ಕೇಳ್ತಿದೆ ನಮಗೆ. ಟವರ್ ಕಂಬ ಅಂತೂ ನೋಡೋಕ್ಕಾಯ್ತಿಲ್ಲ ಗುರು. ನೋಡೋಣ ಬರ್ರಿ. ಇಲ್ಲೆಲ್ಲ ಇಸ್ಪೇಟ್ ಆಡ್ತಾರೆ.
ಸಿಂಪಲ್ ಮಂದಿ ನಾವು ಶೋಕಿಗಂತ ಆಡುತ್ತೀವಿ, ಹೆದ್ರೋಲ್ಲ ಮನೆ ಮಠ ಮಾರಿಕೊಂಡ್ರು, ಅಪ ಪಾಂಡವ್ರೆ ಹೆಂಡ್ತಿನೇ ಕಳ್ಕೊಂಡ್ರು. ಸಾಲ ಜಾಸ್ತಿ ಆದರೆ ಆಗ್ಲಿ ಬಿಡಿ, ಸಾಲ ಜಾಸ್ತಿ ಆದ್ರೆ.
ಆಮೇಲೆ ಇಲ್ಲಿ ಇಸ್ಪೇಟ್ ಆಡೋಕೆ ಕೊಡ್ತಾರೆ ಜನರು. ನೋಡೋಕ್ಕಾಗಷ್ಟು ಜನರು ಇರ್ತಾರೆ. ಈಗ ಇನ್ನೂ ಎಲ್ಲ ಸ್ಟಾರ್ಟ್ ಆಗಿಲ್ಲ. ಆಮೇಲೆ ಕೂಡ್ತಾರೆ ಇಲ್ಲೆಲ್ಲ ಜನರು ರೀ.
ನಮ್ಮೂರ ಸಂತೆಲಿ ಮುಸ್ಸಂಜೆ ಹೊತ್ತಲ್ಲಿ ಹಿಂದೆ ಬಂದೋಳು ನೀನ್ ತಾನೇ, ನಿನ್ನ ನೋಡಿ ನಕ್ಕೋನು ನಾನ್ ತಾನೇ.
오빤 강남스타일.
ಆಟೋ ಡ್ರೈವರ್ ಬೇರೆ ಆಟೋ ಸೈಡ್ಗೆ ಹಾಕೊಂಬಿಟ್ಟು ಅಡ್ಡ ಹಾಕಿದ್ದ ಜಾತ್ರೆಯಲ್ಲಿ. ನಾವು ಮುಂದ್ಗಡೆಯಿಂದ ಬಂದು ಹಿಂಗೆ ಸೈಡ್ ಹೊಡ್ಕೊಂಡು ಹೋದ್ವಿ. ಅಷ್ಟರಲ್ಲಿ ನಮ್ಮ ಮಾಮ ಬಂದ್ಬಿಟ್ಟ, ಕಬ್ಬಿನಲ್ಲಿ ಕೊಟ್ಟ. ಕೊಡ್ದು ಬಿಡ್ತೀವಿ ಬಿಡ್ತೀವ ಕೊಡಂದ್ವಿ, ಕೊಟ್ಟ. ಬರೋಣ ಬರೋಣ ಫಸ್ಟ್ ಕುಡ್ದೇ ಬಿಟ್ಟು ಕಬ್ಬಿನಲ್ಲಿ. ಕಬ್ಬಿನಲ್ಲಿ ನಾನು ನಮ್ಮ ದೋಸ್ತರು ಕುಡ್ದ್ವಿ, ಎಲ್ಲರೂ ಕುಡಿದ್ವಿ, ಚೆನ್ನಾಗಿತ್ತಲ್ಲ. ಕಾಸು ಕೊಡ್ರಂದ, ಕೊಡ್ತದೆ, ಏಯ್ ಬೇಡ ಬೇಡ ಅಂದ. ಆಕೆ ಅಂತ ಬಂದ್ಬಿಟ್ಟು ನಾವೆಲ್ಲ ಕಾಸು ಕೊಡ ನನ್ನ ಮಕ್ಕಳ ಅಂತ ಮುಂದ್ಗಡೆ ಬಂದ್ವಿ. ನೋಡ್ರಿ ಜಾತ್ರೆ ಎಲ್ಲ ಸ್ಪೀಡಾಗಿ ಈ ಕಡೆ ಮುಂದ್ಗಡೆ ಬಂದ್ವಿ. ಅಲ್ಲಿ ಕಣ, ಕೈ ಕುಸ್ತಿ, ಗುಂಡೆತ್ತೋದು ಅದೆಲ್ಲ ಇರುತ್ತದೆ ಅಲ್ಲಿ. ತೋರಿಸ್ತೀನಿ ಬನ್ನಿ. ಜಾತ್ರೆಲೆಲ್ಲ ನುಗ್ಗೋಕ್ಕಾಗಲ್ಲ ಅಲ್ಲಿ. ನಾವು ಬರೋಕ್ಕಿಂತ ಮುಂಚೆಕ್ಕೆ ಸರ್ಪುಳ ಹರಿದಿದ್ರು. ಇಲ್ಲಿ ಮುಂದ್ಗಡೆ ದೇವ್ರು ಹೊಂಟಿದ್ವು. ದೇವ್ರು ತೋರಿಸ್ತೀನಿ ರೀ. ಎಲ್ಲ ಗುಂಡೆತ್ತ ತೋರಿಸ್ತೀನಿ ಬರೀ. ಕಣ, ಗುಂಡೆತ್ತೋದು, ಕೈ ಕುಸ್ತಿ ಆಡೋದು. ಇಲ್ಲೇ ನೋಡ್ರಿ, ಇಲ್ಲಿ ಮುಂದ್ಗಡೆ ನೋಡ್ರಿ. ಈಗ ಇಲ್ಲಿ ಕಲ್ಲು ಅವ. 1 ಕ್ವಿಂಟಲ್ದ 25 ಕೆಜಿಯಿಂದ ಅವ. ಫಸ್ಟ್ ನೋಡ್ರಿ, ಇಷ್ಟಿಷ್ಟು ದೊಡ್ಡ ದೊಡ್ಡ ಕಲ್ಲು.
ಅಲ್ಲೊಂದು ಚರ್ಚದಲ್ಲಿ ನಮ್ಮ ಹುಡುಗರು ಮುಂಚೆಗೆ ಬಂದ್ಗೇಸಿ ಗುಂಡತ್ತಕ್ಕೆ ಹೋಗ್ಯಾವಂತ ಸ್ಪೀಡಾಗಿ ನಾವು ಹೋದ್ವಿ. ಹೋಗೋಣ ಬರ್ರಿ, ತೋರಿಸ್ತೀನಿ. ಇನ್ನೂ ಒಂದು 2 ನಿಮಿಷ ದಾರಿ, ಇನ್ನೂ ಸ್ವಲ್ಪ ದೂರ, ಏನು ಜಾಸ್ತಿ ಇಲ್ಲ. ಅಲ್ಲೇ ಟರ್ನಿಂಗ್ ಪಾಯಿಂಟ್ ಹೊಡೆದ್ರೇ ಚರ್ಚ್ ಎದುರುಗಡೆ ಕಾಣ್ತಿರೋದೆ ಚರ್ಚು. ನೋಡ್ರಿ, ಅಲ್ಲಿ ತೋರಿಸ್ತೀನಿ. ಈಗ ಸ್ಪೀಡಾಗಿ ವಿಡಿಯೋ ಮಾಡಿದ್ದೀನಿ ಇದು. ನೋಡ್ರಿ, ಇದೇ ಚರ್ಚು, ಕೌಳೂರು ಚರ್ಚ್ ಇದು. ಚರ್ಚಿನೊಳಗಡೆ ಗುಂಡೆತ್ತವು ಇಲ್ಲಿ ಬಂದವ ನೋಡ್ರಿ. ನಮ್ಮೂರು ಹುಲಿಗಳು ಹೆಂಗೆ ನಿಂತ ನೋಡ್ರಿ, ಕಿವಿ ಮಾರ್ಯಾವ ನೋಡ್ರಿ, ಮುದಿ ಅಂತೀವಿ ನಾವು. ನೋಡ್ರಿ, ಇಲ್ಲಿ ಬಂದವ ನೋಡ್ರಿ ನಮ್ಮ ಹುಲಿಗಳು, ಗುಂಡೆತ್ತಕ್ಕೆ ಟ್ರೈ ಮಾಡಕತ್ತವ.
ನಮ್ಮ ಮುತ್ತೆ ಹೇಳನ, ಕಲ್ಲು ಎತ್ಕಿಸಿನ್ ಬಾಡಿ ಮಾಡಿದ್ರು ಗಟ್ಟಿ ಆತದಂತ. ಪಟ ಪಟ ಎತ್ತಂಪ ಅಸ್ಕಬಡಿ ಔಜಾಲ ದಸ್ಕ ನಂಬರ್ ದರ್ವಾಜ.
ಎಷ್ಟು ಟ್ರೈ ಮಾಡಿದ್ರೆ ಹೇಳಲ್ರಿ ಅವನು. ಅವನು ಕಡೆಗೆ ಸಾಕು ಮಾಡಿಬಿಟ್ಟ. ಹತ್ರ ಹತ್ರ ಅಂದ್ರೆ ಯಾಕೆ ಕಲ್ಲೆತ್ತು ಬಿಡಲೇ ಅಂತ. ಇಷ್ಟೊತ್ತನ ನಾವು ಈ ನನ್ನ ಮಕ್ಕಳಿಗೋಸ್ಕರ ವೇಟ್ ಮಾಡಿದ್ವಿ. ಈ ನನ್ನ ಮಕ್ಕಳು ನಮ್ಕಿನ್ನ ಮುಂಚೆಗೆ ಬಂದು ಇಲ್ಲಿ ಚರ್ಚ್ನೊಳಗಿದ್ರು ನೋಡ್ರಿ. ಆಯ್ ಅಂತ ಮಾಡ್ತಾನೆ ನಮ್ಮ ಮಾವ ಆ ಕಡೆ. ಕೌಳೂರು ಚರ್ಚ್ ಇದು. ಚರ್ಚಿನ ಬೋರ್ಡು ನೋಡಿ, ಚೆನ್ನಾಗಿದೆ ಚರ್ಚು. ಈ ಗುಂಡು ಎತ್ತಾರೆ ನೋಡಿ. ನಾವೀಗ ವಾಪಸ್ ಮತ್ತೆ ಜಾತ್ರೆಯಲ್ಲಿ ಹೊಂಟಿದ್ದೀವಿ. ಬನ್ನಿ, ಮತ್ತೆ ಜಾತ್ರೆ ಒಳಗಡೆ ಹೋಗೋಣ. ಕಲ್ಯಾಣೆಲ್ಲ ಸ್ವಲ್ಪ ನಮ್ಮ ಮಾಮಗ ಏನು ಪೋಣಿಸತ್ತಂದ, ಬಳಕತ್ತೈತಿ ಕಲ್ಲಂದ, ಪೋಣಿಸಿ ಐತಿನಂದ. ಹೆಂಗನತ್ತಂತ ಹೋಗ ನಿನ್ನ ಅಮ್ಮನಂತ. ನಾವು ಜಾತ್ರೆಗೆ ಬಂದ್ಬಿಟ್ಟು ಒಳಗಡೆ ಹಸುವಾಗಿತ್ತು, ದಾಸೋಹಿಗೆ ಅಂತ ಹೋಗಿದ್ವಿ. ಅಲ್ಲಿ ಗೌಡ್ರ ಮನೇಲಿ ದಾಸೋಹ ಇತ್ತು, ಅದಕ್ಕೆ ಹೋದ್ವಿ. ಬರುವ ಒಬ್ಬರು ದಾಸೋಹಿಗೆ ಊಟ ಮಾಡೋಕೆ. ಊಟ ಮಾಡೋಕ್ಕಂತ ಬಂದಿದ್ವಿ. ಜಾಸ್ತಿ ಜನ ಇದ್ರು, ಹಾಗೆ ನಮ್ಮೂರವರು ಇದ್ದರು. ತೋರಿಸ್ತೀನಿ ನೋಡ್ರಿ ಅವ್ರನ್ನ. ಜಾತ್ರೆಗೆ ಬಂದು ಜನರೆಲ್ಲ ಊಟ ಮಾಡ್ತಾಯಿದ್ರು. ನಾವು ಊಟ ಮಾಡಿದ್ರಾತಂತ ಹಾಸ್ಕೊಂಬಂದ್ರಾತಂತ ಹೋಗಿದ್ವಿ. ಅಷ್ಟರಲ್ಲಿ ನಮ್ಮ ಹುಡುಗರೆಲ್ಲ ಊಟ ಮಾಡ್ತಾಯಿದ್ರು. ಇಲ್ಲಿ ನಾವು ಊಟ ಮಾಡ್ಬೇಕಂತ ಜೀಕದಲ್ಲಿ ತೋರಿಸ್ಕೋಬೇಕಂತ ಹೋಗಿದ್ವಿ. ನಮ್ಮ ಅಮ್ಮನ RX sound ಕೇಳಿದ್ರೆ ತಲೆ ತಿರುಗ್ತಾ ಇತ್ತು. ಎಲ್ಲ ಫುಲ್ ಮತ್ತೆ ಬಸ್ ನೋಡಿ ಬಂದಿದ್ವಿ. ಎಲ್ಲ ಜೀಕನ ಹಚ್ತಾವೆ. ನಾವು ಜೀಕದಲ್ಲಿ ಕುಂತೀವಿ. ಸಾಂಗ್ ಹಚ್ಚಿದ್ದಾರೆ ಚೆನ್ನಾಗಿ ಕೇಳ್ಕೊಂತ ಎಂಜಾಯ್ ಮಾಡ್ತಾರೆ ಹೋಗ್ತಿದ್ದೀವಿ.
ದೂರದ ಊರ ಹುಡುಗಿನ ದೂರಿಂದ ಲವ್ ಮಾಡೇನ, ಮನದಾಗ ಪ್ರೀತಿ ಹುಟ್ಟಿರು ನೋಡಿದ್ದಿಲ್ಲ ಮೋತಿನ. ಜೀವ ನಿನ್ನ ಬಾಳ ನೆನಸಾನ.
ಮೇಲ್ ಬಂದ್ಬಿಟ್ಟಿದ್ವಿ ನೋಡ್ರಿ. ಈಗ GKದೊಂದು ರೀಲ್ಸೇ ಮಾಡಿದ್ದೆ, ಸಾಂಗ್ ಹಾಕ್ತೀನಿ ಕೇಳ್ರಿ.
ಕೆಣಕತೈತೆ ಮಾಯಾ ಕಾತಿಯ ಮೈಯ ಮಾಟ.
ಈ ನನ್ನ ಮಗ ನೋಡ್ರಿ, ಇವನು ಅವ್ನು ನೂಡಲ್ಸ್ ತಿನ್ಬೇಕಂತ ಹೋಟ್ಲಲ್ಲಿ ಬಂದರು ಇಲ್ಲೂ ಫ್ರೀ ಫೈರ್ ಆಡ್ತಾನೆ. ಜಾತ್ರೆ ಕಣಲೇ ಗುಲ್ಡು ನನ್ನ ಮಕ್ಕಳ ಇಂಥ ಟೈಮ್. ನಾವು ಗೌಡ್ರ ಮನೆಯಲ್ಲಿರುವ ದಾಸೋಗಿ ಊಟ ಮಾಡಿ ಎಲ್ಲ ಹೊಟ್ಟೆ ತುಂಬ ಹೋಗಿತ್ತು. ನಾವಂತೂ ಏನೂ ತಿಂದಿಲ್ಲ. ಇವನೇ ನೋಡ್ರಿ ನೂಡಲ್ಸ್ ಅಂತ ತಿಂತವನಿಗೆ ಏನೂ ಆಗಿಲ್ಲ ಅಂತ ಅಷ್ಟೇ ಅವನಿಗೆ. ಈಗ ಊರಿಗೆ ಹೋಗ್ತೀವಿ, ಅಲ್ಲಿ ಹೊಳೆಯಲ್ಲಿ ಈಸಾಡ್ಕೊಂತ ಹೋಗ್ತೀವಿ. ಅವು ಕಡೆಗೂ ಮನೆಗೆ ಬರೋ ಟೈಮಲ್ಲಿ ಈಜಾಡ್ ಮನೆಗೆ ಹೋಗ್ಬೇಕಂತ ಈಜಾಡ್ತಿದ್ವಿ. ಹುಡುಗರೆಲ್ಲ ಆಡ್ತವ್ರೆ. ನಾನೀಗ ವೀಡಿಯೋ ಕಟ್ ಮಾಡಿ ಆಮೇಲೆ ಆಡ್ತೀನಿ. ನೋಡಿ ನನ್ನ ಮಕ್ಕಳೆಲ್ಲ ಕ್ಯಾಮ್ರೆಲ್ಲ ನೀರೊಳಗೆ ಬಿಡ್ಸೋಣ ನನ್ನ ಮಕ್ಕಳವ್ರೆ. ಅದಕ್ಕೆ ಸಮೀಪ ಹೋಯ್ತಾ ಇಲ್ಲಿದ್ರು. ನೋಡಿ ಹೆಂಗೆ ಮಾಡ್ತಾರೆ. ನೀರು ಘಾಟೆಲ್ಲ ಆಡ್ತಾವ್ರೆ ಈಗ ಹುಡುಗರು, ಹೆಂಗೆ ಬಿಡ್ತಾರೆ ನೋಡಿ. ನಾನು ಈಸಾಡಿದ್ರೆ ಆಯ್ತಂತ ಫೋನ್ ಇಟ್ಟು ಈಸಾಡಕ್ಕಂತ ಬಂದೆ. ಫೋನ್ ಕಟ್ ಮಾಡಿ ಈಸಾಡ್ಬೇಕು ನಾನು ಬರ್ತಾಯಿದ್ದೀನಿ. ಬಿಸಿಲೆಲ್ಲ ಬಿದ್ದಿದ್ದೆ, ನಾನು ಈಸಾಡ್ತೀನಿ ಹೋಗಿ. Okay, bye bye friends. ಕಡೆಗೂ ಮನೆಗೆ ಹೋಗೋ ಟೈಮಲ್ಲಿ ಇದು ಒಂದು ವೀಡಿಯೋ ಮಾಡಿದ್ವಿ. ಸ್ಲೋ ಮೋಷನಲ್ಲಿ ಎಲ್ಲ ಚೆನ್ನಾಗಿ ಬಂತು. ನೋಡ್ರೆ ನಮ್ಮ ಹುಡುಗರು ಹೆಂಗೆ. ಕೌಳೂರು ಜಾತ್ರೆ ವೀಡಿಯೋ ಕಂಪ್ಲೀಟ್ ಆಯಿತು. Thank you.